ಮರುಳನಾದ ಪ್ರೇಮಿ ಆ ಕಾಲೇಜ್ ಹುಡುಗನಿಗೆ ತರಕಾರಿ ಮಾರುವ ಹುಡುಗಿಯಲ್ಲಿ ಕಂಡ ಪ್ರೇಮ ಪ್ರಾರಂಭ. ನಾಗರಾಜ್ ಒಂದು ಮಧ್ಯಮ ವರ್ಗದ ಮನೆತನದ ಹುಡುಗ. ಬೆಂಗಳೂರಿನ ಒಬ್ಬ ಸಣ್ಣ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮಾಡುತ್ತಿದ್ದ. ತರಗತಿಗಳ ನಡುವೆ ಸ್ನೇಹಿತರ ಜೊತೆ ಅಲೆದು ಸಮಯ ಕಳೆಯುತ್ತಿದ್ದನು. ಒಂದು ದಿನ ಕಾಲೇಜ್ ಮುಂಭಾಗದ ಹಳಿ ಹೋದ ರಸ್ತೆಯ ಪಕ್ಕದಲ್ಲಿ ಹೊಸ ಚಟುವಟಿಕೆ ಅವನ ಗಮನ ಸೆಳೆದಿತು. ಅಲ್ಲಿ ಹಸಿರು ತರಕಾರಿಗಳ ಜೊತೆಗೆ ಬಾಳಿದ ಮುಖವೊಂದಿತ್ತು. ಪ್ರೇಮದ ಚಿಗುರು. ಆಕೆಯ ಹೆಸರು ಭಾನು. ಹದಿನೇಳರ ಹೊತ್ತಿಗೆ ತರಕಾರಿ ಹಟ್ಟಿ ಇಟ್ಟು ಮಾರಾಟ ಮಾಡುತ್ತಿದ್ದಳು. ಬೆಳಗಿನ ಜಾವ ಅಪ್ಪನ ಜೊತೆ ಮಂಡಿಯಾಳದಲ್ಲಿ ಹೋಗಿ ತರಕಾರಿ ತರುವುದು, ಹಸಿರುಕಾಯಿಗಳ ಪರಿಮಳದೊಂದಿಗೆ ದಿನವಿಡೀ ಮಾರಾಟ ಮಾಡುವುದು, ಇದು ಆಕೆಯ ಜೀವನ. ನಾಗರಾಜ್ ಎಷ್ಟೋ ದಿನಗಳಿಂದ ಆಕೆಯನ್ನು ಗಮನಿಸುತ್ತಾ ಬಂದಿದ್ದ. ಆದರೆ ಪ್ರೀತಿಯ ಅಂತಹ ತೀವ್ರ ಭಾವನೆ ಅವನ ಮನಸ್ಸಿಗೆ ಈವರೆಗೆ ಬಂದು ಹೋಗಿರಲಿಲ್ಲ. ಒಂದು ದಿನ ಭಾನುಗೆ ಕಡಲೆಕಾಯಿ ಚೀಲದ ಬಾಯಿ ಸಿಗುವುದಿಲ್ಲ. ಅವಳು ಹೋಲಿಸುವ ಪರಿಯನ್ನು ನೋಡಿ ನಾಗರಾಜ್ ಹತ್ತಿರ ಹೋಗಿ ನಾನು ಸಹಾಯ ಮಾಡೋಣವಾ ಅಂತ ಕೇಳಿದ. ಭಾನು ಕಿಂಚಿತ ನಾಚಿಕೆಯಿಂದ ತಲೆ ತಿರುಗಿಸಿಕೊಂಡಳು. ಆದರೆ ಆ ದಿನದಿಂದಲೇ ಅವರ ನಡುವೆ ಒಂದಿಷ್ಟು ಮಾತುಗಳು ಶುರುವಾಗಿದವು. ಪ್ರೇಮದ ಪರೀಕ್ಷೆ. ನಾಗರಾಜನ ಸ್ನೇಹಿತರು ಈ ವಿಷಯವನ್ನು ನೋಡಿ ಕೈಗೆತ್ತಿಕೊಂಡರು. ಒಬ್ಬ ಇಂಜಿನಿಯರಿಂಗ್ ಹುಡುಗನು ತರಕಾರಿ ಮಾರುವ ಹುಡುಗಿಯನ್ನು ಪ್ರೀತಿಸುತ್ತಾನ ಅಂತ ಅವರನ್ನು ಅವಹೇಳನ ಮಾಡಿದರು. ಮನೆಯಲ್ಲೂ ಪೋಷಕರು ಈ ಸಂಬಂಧ ಒಪ್ಪಲಿಲ್ಲ. ಇನ್ನು ಭಾನು ಅವಳಿಗೂ ನಾಗರಾಜ್ನ ಮೇಲೊಂದು ಸಣ್ಣ ಹಚ್ಚು ಹುಟ್ಟಿತ್ತು. ಆದರೆ ತನ್ನ ಜಾತಿ, ಸ್ಥಿತಿ, ಪರಿಸ್ಥಿತಿ ಎಲ್ಲವನ್ನೂ ಅವಳು ತೂಕ ಹಾಕಿ ನೋಡಬೇಕಾಗಿತ್ತು. ಒಂದು ದಿನ ಭಾನು ಹಠ ತಂದುಕೊಂಡಳು. ನಾನು ನನ್ನ ತಾಯ್ನಾನಂದ ಸಿಕ್ಕಿದ ಜೀವನದಲ್ಲಿ ಸಂತೋಷವಾಗಿದ್ದೇನೆ, ಆದರೆ ನೀನು ನಿನ್ನ ಮನೆಯವರಿಗೆ ನನ್ನನ್ನು ಒಪ್ಪಿಸಬಹುದು. ಈ ಪ್ರಶ್ನೆ ನಾಗರಾಜ್ ಮನಸ್ಸನ್ನು ಆಳವಾಗಿ ಬೆಚ್ಚಿಬೀಳಿಸಿತು. ನಿಜವಾದ ಗೆಲುವು. ನಾಗರಾಜ್ ನಿರ್ಧರಿಸಿದ ಪ್ರೀತಿಗೆ ಕುಂದುಕೊಲ್ಲುವುದು ಸಮಾಜವಲ್ಲ, ನಮ್ಮ ಎದೆನಿಂತ ನಿರ್ಧಾರ. ತಾನು ಮನೆಗೆ ಹೋಗಿ ಪೋಷಕರಿಗೆ ತನ್ನ ಪ್ರೀತಿಯ ಬಗ್ಗೆ ನೇರವಾಗಿ ಹೇಳಿದ. ಮೊದಲಿಗೆ ವಿರೋಧವಾಯಿತು. ಆದರೆ ತಾಯಿಗೆ ತನ್ನ ಮಗನ ಪ್ರೀತಿಯ ಗಂಭೀರತೆ ಅರ್ಥವಾಯಿತು. ಒಂದು ದಿನ ನಾಗರಾಜ್ ತಂದೆ ತಾಯಿಯೊಂದಿಗೆ ಭಾನು ಹಟ್ಟಿಯ ಬಳಿಗೆ ಬಂದ. ಅವಳ ಪೋಷಕರೊಂದಿಗೆ ಮಾತಾಡಿ ಮದುವೆಗೆ ಒಪ್ಪಿಸಿದರು. ಕೊನೆಗೂ ನಾಗರಾಜ್ ಮತ್ತು ಭಾನು ಅವರ ಪ್ರೀತಿಯ ಹಾದಿಯೊಂದಿಗೆ ಹೊಸ ಜೀವನಕ್ಕೆ ಕಾಲಿಟ್ಟರು. ಅಂತ್ಯ. ಈ ಪ್ರೇಮದೊಂದಿಗೆ ಒಂದೇ ಸಂದೇಶ: ತ್ಯಾಗ, ನಿರ್ಧಾರ ಹಾಗೂ ನಿಷ್ಠೆ ಇದ್ದರೆ ಯಾವುದೇ ಅಡೆತಡೆಗಳಾದರೂ ಪ್ರೀತಿಯ ಗೆಲುವನ್ನು ತಡೆಯಲು ಸಾಧ್ಯವಿಲ್ಲ.